ಬ್ಯಾಂಗ್ಳೂರು ಕಂಬಳ ಮಾಡಿದ ನಂತರ ಎಲ್ಲ ಕಡೆ ಕಂಬಳಗಳನ್ನು ನೋಡುವಾಗ ಜನ ಹೇಳ್ತಾರೆ, ಎಂಥ ಕಂಬಳ ಮಾರ್ರೆ, ಬ್ಯಾಂಗ್ಳೂರು ಕಂಬಳ ಹೀಗಿತ್ತು, ಈ ಕಂಬಳಗಳು ಹೇಗಿದೆ ಅಂತ ಜನಗಳ ಒಂದು ಕಲ್ಪನೆಗಳಿದೆ. ಕಂಬಳದಲ್ಲೂ ಕೂಡ ಸ್ವಲ್ಪ ಬದಲಾವಣೆಗಳು ಬರಬೇಕು. ಒಂದು ಸಮಯ ಬದಲಾವಣೆ ಮಾಡೋದು, ಸ್ಪೀಡ್ ಮಾಡಬೇಕು, 24 ಅವರ್ಸಲ್ಲಿ ಮುಗಿಸುವಂಥ ಕೆಲಸಗಳಾಗ್ತದೆ. ನಾವು ಅದಕ್ಕೆ ಪ್ರಯತ್ನ ಮಾಡ್ತೇವೆ. ಯಾಕಂದರೆ it is involved with so many people. ಅಂದರೆ ಕಂಬಳದ ಯಜಮಾನರು, ಅದನ್ನು ಆಯೋಜನೆ ಮಾಡುವವರು, ನಾವು ಡಿಫ್ರೆಂಟ್ ಫೀಲ್ಡ್ ಆದರೆ ಅದನ್ನು ಕೂಡ ಅವರಿಗೆ ಅವರ ಮನಸ್ಥಿತಿಯನ್ನು ಬದಲಾವಣೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ವಿ ಒಂದು. ಇನ್ನೊಂದು ಕಡೆ ಉಪ್ಪಿನಂಗಡಿ ಕಂಬಳದಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡಬೇಕು. ಬ್ಯಾಂಗ್ಳೂರು ಕಂಬಳ ಮಾಡಿದ ಕೀರ್ತಿ ನಮಗಿದೆ. ಇಲ್ಲಿಯೂ ಕೂಡ ಒಂದು ವ್ಯವಸ್ಥಿತ ರೀತಿಯಲ್ಲಿ ಒಂದು ಫುಡ್ ಮೇಳ ಆಹಾರ ಮೇಳ ಮಾಡಬೇಕು, ಸಸ್ಯ ಮೇಳ ಮಾಡಬೇಕು, ಸಸ್ಯ ಬೆಳೆಸಬೇಕು. ಜನ ಒಂದೊಂದು ಮನೆಯಲ್ಲಿ ಒಂದು ಗಿಡ ನೆಟ್ಟರೆ, ಒಂದು ಗಿಡ ನೆಡಲಿ, ಜಾಗ ಇದ್ದೇ ಇರುತ್ತೆ, ಒಂದು ಗಿಡ ನೆಟ್ಟರೆ ಅದು ಆ ಸಸ್ಯ ಬೆಳೆಸುವಂಥ ಕೆಲಸ ಕೂಡ ಆಗ್ತದೆ. ಮತ್ತು ಯಂತ್ರೋಪಕರಣಗಳು, ನಮ್ಮ ಕೃಷಿಗೆ ಬೇಕಾಗುವಂಥ ಯಂತ್ರೋಪಕರಣ ಕಂಬಳದ ಜೊತೆ ಮಿಗಿಲಾಗುವಂಥದ್ದನ್ನು ಇದೊಂದು ಪರಿಕಲ್ಪನೆ ಮಾಡಿಕೊಂಡು ಉಪ್ಪಿನಂಗಡಿಯಲ್ಲಿ ನಮ್ಮದು ಪ್ರವಾಸೋದ್ಯಮ ಮಾಡುವ ದೊಡ್ಡ ಕಲ್ಪನೆಗಳಿದೆ. ಹಾಗೆ ಬೋಟಿಂಗ್ ಕೂಡ ಅಲ್ಲಿ ಮಾಡಬೇಕು. ಅದಕ್ಕೆ ಯಾವ ರೀತಿ ಜನರಿಂದ ಫೀಡ್ಬ್ಯಾಕ್ ಬರ್ತದೆ, ಜನ ಅದಕ್ಕೆ ಯಾವ ರೀತಿ ಸ್ಪಂದನೆ ಕೊಡ್ತಾರೆ, ಒಂದು ಬೋಟಿಂಗ್ ಕಂಪನಿಯವ್ರನ್ನ ಕರೆದಿದ್ದೀವಿ. ಸೊ ಮುಂದೆ ನಾವು ದೊಡ್ಡ ಮಟ್ಟದಲ್ಲಿ ಮಾಡುವಾಗ ಅವರಿಗೆ ಅವಕಾಶ ಮಾಡುವಂಥದ್ದನ್ನು ಒಳ್ಳೆ ಕಂಪನಿ ಅಂದರೆ ಅಲ್ಲಿ ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿ ನೋಡಿ ಮಾಡಬೇಕಾಗ್ತದೆ. ಮಕ್ಕಳು ಮತ್ತು ಕುಟುಂಬವನ್ನು ಅಲ್ಲಿ ಸೇರಿಸುವಂಥ ಕೆಲಸವನ್ನು ಪ್ರಯತ್ನವನ್ನು ಮಾಡ್ತೀವಿ. ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅದರ ಜೊತೆಗೆ ಜೋಡಣೆ ಮಾಡಿದ್ವಿ. ಈ ಥರ ಒಂದು ಹೊಸ ರೂಪವನ್ನು ದೊಡ್ಡ ಬ್ಯಾಂಗ್ಳೂರು ಕಂಬಳದ ಅಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲ, ಸಣ್ಣ ಮಟ್ಟದಲ್ಲಿ ಅದಕ್ಕೊಂದು ಮೆರುಗು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನೋಡಬೇಕು ಯಾವ ರೀತಿ ಜನ ಸ್ಪಂದಿಸ್ತಾರೆ ನೋಡಬೇಕು.